ದಪ್ಪ ಇದ್ದ ಆಗೋರು. ಯಾರು ನೀವು ಅವ್ರು ಕೇಳಾರ, ನಮ್ಮ ಜೋಡಿ ಕರ್ಕೊಂಡು ದವಾಖಾನೆ ಹೋದವ್ರನ್ನ, ನೀವು ಯಾರು ಅಂತಾರೆ, ಅವ್ರ ದೇವ್ರ ಮೊಮ್ಮಗ ಅಂತ ಅವ್ರು ಹೇಳ್ರ. ಅವ್ರ ಮೊಮ್ಮಗ ಅಂದ್ಕೂಡಲೇ ನನಗೆ ಹೇಳ ಡಾಕ್ಟರ್ ಅವ್ರು, ಅವ್ರಿಗತ್ತೆ ಬರೇ ಮೇಯ ಅವ್ರ ಮೇ ನೀ ಬರೇ ಮೈ ಅಟ್ಟ ಬೆಳೆಸ್ಬೇಡ, ಅವ್ರು ಹೆಂಗ ಆತ್ಮಶಕ್ತಿಯನ್ನು ಬೆಳೆಸಿದ್ರಲ್ಲ ಅದನ್ನು ಬೆಳೆಸತ್ತೆ ಹೇಳ್ತಾರೆ. ಅಂದ್ರೆ ಆತ್ಮಜ್ಞಾನಿ ಅಂತ ತಿಳ್ಕೊಂಡಂಗ ಆತ. ಒಬ್ಬ ಡಾಕ್ಟರ ಆತ್ಮಜ್ಞಾನಿ ಸತ್ಪುರುಷ ತಿಳ್ಕೊಂಡಂಗ ಆತ. ನಾವು ಒಟ್ಟ ತಿಳ್ಕೊಬೇಕಾಗೈತಿ ನಾವು. ಅಂಥವನ ಜೊತೆಗೆ ಒಡನಾಟ, ಅಂಥವನ ಜೊತೆಗೆ ನಮ್ಮ ಆ ಜೀವನ ಕಳೆದಿವತ್ತಂದ್ರೆ ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸು ಎಷ್ಟು ಪರಿಶುದ್ಧವಾಗಿರ್ಬೇಕು. ಹೇಳ್ತಾರೆ, ಮನದ ವಿಕಾರವಿಲ್ಲ ಸುಜ್ಞಾನಿಗೆ ತನು ಅದು ತನು ಮನ ಎರಡೂ ಪವಿತ್ರ ಇಟ್ಟುಕೊಂಡು ನಾವು ಬದುಕಬೇಕಾಗೈತಿ ಈ ಸಂಪ್ರದಾಯದಲ್ಲಿ. ಹಂಗ ಅವ ಸುಧಾಮ ಹೇಳಿದವ ಅವ್ರ ದ್ವಾರಪಾಲಕರಿಗೆ. ಅವ ಏನ್ ಹೇಳಿದಂದ್ರೆ, ಅವರೆಲ್ಲ ರಾಜ ಮಹಾರಾಜ ಅವ್ರು ಎಂತೆಂಥವ್ರು ಬಂದ್ ಬಂದ್ ಬಾಗಿಲಿಂದ ಸಮಯ ಸಂಜೆಗೆ 5 ಗಂಟೆಗೆ ಭೇಟಿ, 6 ಗಂಟೆಗೆ ಭೇಟಿ ಆಗತ್ತೆ, ಎಲ್ಲಾರು ಹೇಳ್ತೀವಿ, ಎಲ್ಲ ಹೊಳ್ಳಿ ಹೋಗ್ರಿ ಹೇಳಿ ಹೊಳ್ಳಿ ಹೋಗ್ಲಿಲ್ಲ. ಅವ ನರಕರಿಗೆ ಅವನ್ನೆಲ್ಲ ಆಕಾರ ನೋಡ್ಕೊಂಡು ದಾಂಡಿಗೆ ನಿಂದ್ರ ಕಡೆ ತಂದ್ರ ಅವರೆಲ್ಲ ದ್ವಾರಪಾಲಕರು ನಿಂದ್ರಿಸಿ, ನೀವೇನು ಹೇಳಕ್ ಹೋಗ್ಬೇಡ್ರಿ, ಆ ಸುಧಾಮ ಬಂದಾನ ಅಂತ ಇಟ್ಟು ಹೇಳಿ ಕೃಷ್ಣ ಪರಮಾತ್ಮ. ಸುಧಾಮ ಬಂದಾನ, ದ್ವಾರಪಾಲಕ ದ್ವಾರದೊಳಗೆ ನಿಂತಾನ ಅಂತ ಇಷ್ಟು ಹೇಳ ಇಷ್ಟು ಹೇಳ ಅಂತಂದ್ಕೂಡ್ಲೆ ಅವ ಎಲ್ಲ ಅಂಜಂಜ್ಕೋತ ಹೋಗಿ ಅದು ಅಂಜಂಜ್ಕೋತ ಏನ್ ನೀವು ಎಂಥ ದೊಡ್ಡ ವ್ಯಕ್ತಿಯನ್ನು ಒಳಗೆ ಬಿಟ್ಟಿಲ್ಲ ನಾವು, ಮತ್ತೆ ಇವನ ಹೆಸರು ಹೇಳ್ರಿ ಹೆಂಗೆ ಏನತ್ತ ಅವ್ರು ವಿಚಾರ ಮಾಡ್ಕೋತ ಒಳಗೆ ಹೋದ್ರ ಅವ್ರು. ಅಂಜ್ಕೋತ ಹೇಳಿ ಕೃಷ್ಣ ಪರಮಾತ್ಮನಿಗೆ, ಅವ ಯಾವ ನಿಮ್ ಕೂಡ ಗುರುಕುಲದಾಗಿದ್ದವ ಸುಧಾಮ್ ಬಂದಾನಂತ. ಇಷ್ಟು ಅನುಕೂಲ ಕೃಷ್ಣ ಪರಮಾತ್ಮ ಅವ ಏನ್ ಲೀಲೆ ಒಳಗೆ ಕಾಲ ಹರಣ ಮಾಡ್ತದ. ಎದ್ದಾನು ಓಡ್ಕೋತ ಓಡ್ಕೋತ ದ್ವಾರ ಬಾಗಿಲು ಅವ್ನು ಕಳ್ಸತ್ತಲ್ಲಿಲ್ಲ, ಅವನ ಒಳಗೆ ಕಳ್ಸಂದಿಲ್ಲ, ಅವ್ನು ಭೇಟಿ ಆಗಾಕ ಅವ ಇದ್ದಾಗ ಇವನ ಕೃಷ್ಣನ ಓಡ್ಕೋತ. ಅದು ಎಂತ ಪ್ರೀತಿ, ಎಂತ ಬಾಂಧವ್ಯ. ಹಂಗ ಮಾಧವಾನಂದ ಪ್ರಭುಜಿ ಅವ್ರು ನಮಗೆ ನಿಮಗೆ ಮಾಡಿಲ್ಲ. ನಮಗೆ ಸಾಕಷ್ಟು ಕಷ್ಟಗಳು ಬಂದಾಗ ನಮ್ಮ ಮನೆ ಬಾಗಿಲು ಬಂದು ನಿಂತಿಲ್ಲ, ಕಷ್ಟಗಳನ್ನು ಪರಿಹಾರ ಮಾಡಿಲ್ಲ. ಆದ್ರೂ ಸಹಿತ ನಾವು ಅದನ್ನು ಬಿಟ್ಟೇ ಇಲ್ಲ. ಏನ ಯಾವ ಸಕ್ಕರೆ ಚೀಲದಾಗ ಹೋಗಿ ಕೂತ್ರು ಸಹಿತ ಬಾಯಾಗಿಂದ ಸಿವಿ ಬದಲಾಗೇ ಇಲ್ಲ ನಮ್ಮದು. ಯಾಕೆ ಬದಲಾಗಿಲ್ಲ? ನಾವು ಅದನ್ನ ಬಾಯಾಗಿಂದ ಬಿಟ್ಟಿಲ್ಲ. ಒಂದು ಎರಡು ಚೀಲಗಳಿದ್ದತ್ತು, ಒಂದು ಚೀಲದಾಗ ಉಪ್ಪಿನ ಚೀಲ, ಒಂದು ಸಕ್ಕರೆ ಚೀಲ. ಅದು ಉಪ್ಪಿನ ಚೀಲದಾಗ ಒಂದು 8-10 ಇರಿವಿ, ಸಕ್ಕರೆ ಚೀಲದಾಗ ಒಂದು 106 ಇರಿವಿಗಳಿದ್ದು. ಅವು ಸಕ್ಕರೆ ಚೀಲದಾಗ ಇರಿವಿ ಹೇಳ್ತಿತ್ತು. ಅಲ್ಯಾಕೆ ಕೂತೀವಿ, ಇಲ್ಲಿ ಬಾ, ಭಾಳ ಸಿಮಿ ಐತತ್ತಿದ್ದು. ಈ ಪ್ರಪಂಚಕ್ಕೆ ಸಾಧು ಸಂತ ಜ್ಞಾನಿಗಳು ಹೇಳ್ತಾರಲ್ಲ, ಸುಮ್ಮನೆ ನಿಮಿತ್ತ ಮಾತ್ರ ಪ್ರಪಂಚ ದುಡಿ, ಕೆಲಸ ಮಾಡಿ, ಹೆಂಡ್ರ ಮಕ್ಳು ಎಲ್ಲರೂ ಸಂರಕ್ಷಣೆ ಮಾಡು, ದಿನಾನು ನಿತ್ಯ ಮಾಡಕ್ಕೆ ಆಶ್ರಮಕ್ಕೆ ಒಂದು ತಾಸರ ಬಾ ಅಂತ ಹೇಳ್ತಿರ್ತಾರಲ್ಲ, ಹಂಗ ಇಲ್ಲಿ ಬಾ ಅಂತಿದ್ದವು.